ಏನು ಇವತ್ತು ದಿನ ನಮ್ಮ ಮೂಡಲಬಾಗಲಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಸಿದ್ದರಾಮಣ್ಣನವರ ಪರವಾಗಿ ನಾವೆಲ್ಲ ಕೋಲಾರದಲ್ಲಿ ಜಿಲ್ಲೆಯಲ್ಲಿ ಮಾಡಬೇಕಂತ ಹೇಳಿ ಡಿಸೈಡ್ ಮಾಡಿದ್ವಿ. ಆದರೆ ನಿನ್ನೆ ರಾತ್ರಿ 9 ಗಂಟೆಯಲ್ಲಿ ನಮ್ಮ KH Muniyappa ಸಾಹೇಬರು, ನಮ್ಮ DK ಸಾಹೇಬರು ಮೂಡಲಬಾಗಲಿಂದ ಮೂಡಲಬಾಗಲಲ್ಲಿ ಮೊದಲಿಗೆ ಅಲ್ಲಿ ಮಾಡಿ ಅಂತ ಹೇಳಿದ್ರು. ರಾತ್ರಿ 9 ಗಂಟೆಯಲ್ಲಿ ನಾನು ನಮ್ಮ ಮಂಜುವನ್ನ, ನಮ್ಮ ಚಲಪತಿ ಅವ್ರನ್ನ, ನಮ್ಮ ಮಾರಪ್ಪನ, ನಮ್ಮ ಸದಾಶಿವಣ್ಣ, ನಮ್ಮ ಕರೀಲು, ನಮ್ಮ ಚಿನ್ನಪ್ಪನ, ನಮ್ಮ ಪಳ್ಳಿ ಎಲ್ಲರ ರಾತ್ರಿ ಫೋನಲ್ಲಿ ಮಾತಾಡಿ ನಾವು ಪೊಲೀಸರು ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಪೊಲೀಸವರು ಸಾರ್ ಸ್ಟಾಪ್ ಅಂತ ಹೇಳ್ಬಿಟ್ಟು 15 ದಿನ ಸಮಯ ಕೊಟ್ಟರು ನಮಗೆ. ನಮ್ಗೆ ಯಾರು ಸಾರ್ವಜನಿಕ ತೊಂದರೆ ಮಾಡಲ್ಲ, ಬರೀ 15 ನಿಮಿಷ ನಾನು ಮುಗಿಸ್ತೀನಿ ಅಂತೇಳಿ ರಾತ್ರಿ ಡಿಸೈಡ್ ಮಾಡಿ ಸುಮಾರು ನೂರಾರು ಜನ ನಾವು ಸೇರಿ ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ನಮ್ಮ ಕಿಸಾನ್ ಸೆಲ್ ಆಗ್ಬೋದು, ಯೂತ್ ಕಾಂಗ್ರೆಸ್ ಆಗ್ಬೋದು, SSL ಆಗ್ಬೋದು, ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಆಗ್ಬೋದು, ಎಲ್ಲರೂ ನಾವೆಲ್ಲ ಒಟ್ಟಿಗೆ ಸೇರಿ ಇವತ್ತು ನಮ್ಮ Mulbagal ತಹಸೀಲ್ದಾರ್ ಅವರಿಗೆ ನಾವೊಂದು ಮೆಮೊರಂಡಮ್ ಕೊಟ್ಟು ಕೂಡಲೇ ಈ ಭ್ರಷ್ಟ, ಈ ನೀಚ, ಈ ಗವರ್ನರನ್ನ ವಜಾ ಮಾಡ್ಬೇಕಂತೇಳಿ ನಾವು ಮಾನ್ಯ ರಾಷ್ಟ್ರಪತಿಗೆ ನಾವು ತಹಸೀಲ್ದಾರ್ ಮುಖಾಂತರ ಮನವಿ ಮಾಡಿದ್ವಿ. ಯಾಕಂದ್ರೆ ಒಬ್ಬ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರಾಗಿ, ನಿಷ್ಠಾವಂತ ಹಿಂದುಳಿದ ವರ್ಗದ ಒಬ್ಬ ನಿಷ್ಠಾವಂತ ಸಿದ್ದರಾಮಯ್ಯರಂತ ವ್ಯಕ್ತಿ ಇವತ್ತು ಒಳ್ಳೆ ಒಳ್ಳೆ ಯೋಜನೆ ಕೊಟ್ಟಿದ್ದಾರೆ ಸಿದ್ದರಾಮಣ್ಣವರು. ಇವತ್ತು ಬಡವರೇನಾದ್ರೂ ಅನ್ನ ಭಾಗ್ಯ ಆಗ್ಬೋದು, ಪ್ರತಿಯೊಂದು ಸುಮಾರು ಹೇಳಕ್ ಹೋದ್ರೆ ಇನ್ನೂ ಅರ್ಧ ಗಂಟೆ ಆಗುತ್ತೆ, ಅಷ್ಟು ಭಾಗ್ಯಗಳು ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರು. ಇವತ್ತು ಎಷ್ಟೋ ಜನ ಅವ್ರ ಹೆಸರಲ್ಲಿ ಬದುಕ್ತಾ ಇದ್ದಾರೆ. ಅಂಥವ್ರ ಮೇಲೆ ಯಾರೋ ಒಬ್ಬನು ಕಂಪ್ಲೇಂಟ್ ಕೊಟ್ಟ ತಕ್ಷಣ ಕೊಟ್ಟಿದ್ದ ದಿನಾನೇ ಅವ್ರ ಮೇಲೆ ಆಕ್ಷನ್ ತಗೊಳ್ಳಕ್ಕೆ ಏನು ಅಷ್ಟು ಅರ್ಜೆಂಟ್ ಏನಿತ್ತು? ಬೇರೆಯವ್ರದೆಲ್ಲ 6 ತಿಂಗಳಾಗಿದೆ, 8 ತಿಂಗಳಾಗಿದೆ, 1 ವರ್ಷ ಆಗಿದೆ, 5 ವರ್ಷ ಆಗಿದೆ, ಅಂಥವ್ರಿಗೆಲ್ಲ ನೀವು ಆರ್ಡರ್ ಮಾಡಲಿಲ್ಲ ಇವ್ರ ಮೇಲೆ ಯಾಕೆ ಕ್ರಮ ಕೈಗೊಳ್ಳಿ ಅಂತ. ಸಿದ್ದರಾಮಯ್ಯ ಮೇಲೆ ಯಾಕೆ ತಗೋಬೇಕು? ನಮ್ಮ ಕರ್ನಾಟಕದಲ್ಲಿ 136 ಶಾಸಕರಿದ್ದಾರೆ, ಇಂಡಿಪೆಂಡೆಂಟ್ 3 ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸುಮಾರು 140 ಶಾಸಕರಿರುವಂತ ನಮ್ಮ ಸರ್ಕಾರ ನೀವು ಬೀಳ್ಸಕ್ಕಾಗತ್ತಾ? ನಾನು ಬಿಜೆಪಿ ಒಂದು ಮಾತು ಹೇಳ್ತೀನಿ, ದಯವಿಟ್ಟು ನಿಮ್ಮಿಂದ ಆದ್ರೆ ಅಧಿಕಾರ ಒಳ್ಳೇದು ಮಾಡಿ, ಜನರಿಗೆ ಒಳ್ಳೇದು ಮಾಡ್ತಾರೋ ಕರ್ನಾಟಕ ರಾಜ್ಯಕ್ಕೆ ನೀವು ತೊಂದರೆ ಮಾಡಕ್ ಹೋಗ್ಬೇಡಿ ಅಂತೇಳಿ ನಾನು ಮತ್ತೊಮ್ಮೆ ನಮ್ಮ ಬಿಜೆಪಿ ನಾಯಕರಿಗೆ ಮನವಿ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ವಿಜೇಂದ್ರ ಅವರು ಶಾಸಕರು ಕರ್ಕೊಂಡೋಗಿ ಸಿದ್ದರಾಮಯ್ಯನ ರಾಜೀನಾಮೆ ಕೊಡಿ, ಸಿದ್ದರಾಮಯ್ಯ ಯಾಕೆ ರಾಜೀನಾಮೆ ಕೊಡ್ಬೇಕು? ರಾಜೀನಾಮೆ ಕೊಡ್ಬೇಕಾಗಿರೋದು MLAಗಳಿಂದ ನೀವು ರಾಜೀನಾಮೆ ಮಾಡ್ಬೇಕು. ಯಾಕಂದ್ರೆ ನೀವು ಮಾಡಿರೋ ದರಿದ್ರದಿಂದನೇ ಇವತ್ತು ನಮ್ಮ ಕರ್ನಾಟಕ, ನಮ್ಮ ರಾಜ್ಯ ಸರ್ಕಾರ ಈ ಗತಿ ಆಗಿರೋದು. ದಯವಿಟ್ಟು ನಾನು ಈಗಾಗಲೇ ನಮ್ಮೆಲ್ಲ ನಮ್ಮ ನಾಯಕರು ಮಾತಾಡಿದ್ದಾರೆ, ನಮ್ಮ ಯುವಕರು ಎಲ್ಲರೂ ಮಾತಾಡಿದ್ದಾರೆ. ನಾನು ಎರಡೆರಡು ಮಾತು ಹೇಳ್ತೀನಿ, ದಯವಿಟ್ಟು ಕಾನೂನಿಗೆ ವಿರುದ್ಧವಾಗಿ ನಮ್ಮ ಸಿದ್ದರಾಮಯ್ಯ ಮೇಲೆ ಕ್ರಮ ಕೈಗೊಂಡಿರುವಂತ ನಮ್ಮ ಗವರ್ನರನ್ನು ಕೂಡಲೇ ಕೇಂದ್ರ ಸರ್ಕಾರ ವಜಾ ಮಾಡಬೇಕು, ಇಲ್ಲ ಹಿಂಪಡಿಬೇಕು ಅಂತೇಳಿ ನಾನು ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ಮನವಿ ಮಾಡಿಕೊಳ್ಳುತ್ತಾ ಇಲ್ಲಿಗೆ ಬಂದು ಎಲ್ಲ ನನಗೆ ಸಹಕಾರ ಕೊಟ್ಟಿರುವಂಥ ಎಲ್ಲ ನಮ್ಮ ನಾಯಕರಿಗೂ, ನಮ್ಮ ಯುವಕ ನಾಯಕರಿಗೂ ನಮಸ್ಕಾರ ಹೇಳುತ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ.